ಸ್ನೇಹಿತರೆ ಹಾಗೂ 8ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ 8ನೇ ತರಗತಿಯ ಗಣಿತದ ಘಟಕವಾದ ಅಪವರ್ತಿಸುವಿಕೆ ಈ ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ಅಭ್ಯಾಸದ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಘಟಕ 12 ಅಪವರ್ತಿಸುವಿಕೆ ಈ ಘಟಕವನ್ನು ತಿಳಿಯೋಣ. ಅಧ್ಯಾಯ 12 ಅಪವರ್ತಿಸುವಿಕೆ ಈ ಘಟಕದಲ್ಲಿ ಬರ್ತಕ್ಕಂಥ ಪ್ರಮುಖ ಕಲಿಕಾಂಶಗಳು ಸ್ವಾಭಾವಿಕ ಸಂಖ್ಯೆಗಳ ಅಪವರ್ತನಗಳು, ಅಪವರ್ತಿಸುವಿಕೆ ಎಂದರೇನು, ಬೀಜೋಕ್ತಿಗಳ ಭಾಗಾಕಾರ, ದೋಷವನ್ನು ನೀವು ಕಂಡುಹಿಡಿಯಬಲ್ಲಿರಾ. ಈಗ ಪ್ರಾರಂಭದಲ್ಲಿ 18ರ ಸ್ವಾಭಾವಿಕ ಗುಣಲಬ್ಧಗಳಾಗಿ ಬರೆಯಿರದ ಅಂದ್ರೆ 18ರ ಸ್ವಾಭಾವಿಕ ಸಂಖ್ಯೆಗಳ ಗುಣಲಬ್ಧವಾಗಿ ಬರಿಬೇಕಾದ್ರೆ ನಾವು 18ನ್ನ ಒಡ್ಕೋಬೇಕಾಗ್ತದ. 18ನ್ನ ಒಡ್ಕೊಂಡಾಗ ನಾವು 18 ಒಂದಲೇ 18 ಆಗ್ತದ. ನಂತರ 2 9 18, ನಂತರ 3 3 9, 3 1, ಆ ರೀತಿ 18ನ ಒಡ್ಕೊಂಡಾಗ ನಾವು ಈ ರೀತಿ ಹೊಡ್ಕೋಬೋದು. 9 × 2 = 3 × 3 × 2. 18ನ್ನ 2 × 3 × 3 ಬರ್ಕೋಬೋದು. ಹೀಗೆ ಒಂದು ಸಂಖ್ಯೆಯನ್ನ ಬೇರೆ ಸ್ವಾಭಾವಿಕ ಸಂಖ್ಯೆಗಳ ಗುಣಲಬ್ಧವಾಗಿ ಬರೆಯಲಾಗ್ತದ. ಇದನ್ನ ನಾವು ಏನ್ ಕರಿತೀವಿ? ಅಪವರ್ತಿಸುವಿಕೆ ಅಂತ ಕರೆಯಲಾಗ್ತದ. ಇನ್ನ ದತ್ತ ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳನ್ನ ಯಾವ ರೀತಿ ಕಂಡುಹಿಡಿಯುವುದು ನೋಡೋಣ. ಇಲ್ಲಿ ಒಂದು ಮಾದರಿಯನ್ನು ಕೊಡಲಾಗಿದೆ. ಸಂಖ್ಯೆ 24 ಅದ. ಈ ಸಂಖ್ಯೆ 24ನ ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನವಾಗಿ ಯಾವ ರೀತಿ ಬರಿಬೇಕು ನೋಡಿ. 24ನ ನಾವು ಹೊಡ್ಕೋತ ಹೋದಾಗ, 24ನ್ನ ಹೊಡೆದಾಗ 2 12 24, 2 6 12, 2 3 6. ಹಂಗಾರೆ 24ನ್ನ ನಾವು ಯಾವ ರೀತಿ ಬರ್ಕೋದು ಅಂದ್ರೆ 24ನ್ನ 2 ಗುಂಡ್ಲೆ 2 ಗುಂಡ್ಲೆ 2 ಗುಂಡ್ಲೆ 3, ಆಗ 2 ಗುಂಡ್ಲೆ 2 ಗುಂಡ್ಲೆ 3 ಆಗ್ತದೆ. ಈ ರೀತಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೀಬಹುದು. ಇನ್ನು ಅದೇ ರೀತಿಯಾಗಿ 64ನ್ನು ನೋಡೋಣ. 64 64 2 3 6, 2 2 4, 2 1 2, 3ರಲ್ಲಿ 1 ಕಳೆದಾಗ 2 ಕಳೆದಾಗ 1 ಉಳಿತದೆ, 12 ಆಗ್ತದೆ. 2 6 12, 2 8 16, ನಂತರ 2 4 8, ನಂತರ 2 2 4, ನಂತರ 2 1 2. ಅಂದ್ರೆ ನಾವು 64ನ ವಿಭಾಜ್ಯ ಅಪವರ್ತನಗಳಾಗಿ ಬರೆದಾಗ ಏನಾಗ್ತದೆ ಅಂದ್ರೆ 2 ಗುಂಡ್ಲೆ 2 ಗುಂಡ್ಲೆ 2 ಗುಂಡ್ಲೆ 2 ಗುಂಡ್ಲೆ 2, ಅಂದ್ರೆ 2 ಗುಂಡ್ಲೆ 2 ಗುಂಡ್ಲೆ 2 ಗುಂಡ್ಲೆ 2 ಗುಂಡ್ಲೆ 2 ಗುಂಡ್ಲೆ 2 ಆಗ್ತದೆ.
ಇನ್ನ ದತ್ತ ಬೀಜೋಕ್ತಿಗಳ ಅಪವರ್ತನಗಳನ್ನ ಬರೆಯಿರಿ. ದತ್ತ ಬೀಜೋಕ್ತಿಗಳ ಅಪವರ್ತನಗಳನ್ನ ಬರೆಯಿರಿ. ಇಲ್ಲಿ ಬೀಜ ಪದ ಐದು ಎಕ್ಸ್ ಅದ, ಐದು ಎಕ್ಸ್ the ಅಪವರ್ತನಗಳು ಐದು ಮತ್ತು ಎಕ್ಸ್, ಐದು ಮತ್ತು ಎಕ್ಸ್. ಬೀಜ ಪದ ಐದು ಅಂದ್ರೆ ಬೀಜ ಪದ ಕೊಟ್ಟಾಗ ಐದು ಬಿಡಿಸಿ ಬರಿಬೇಕು ಅದನ್ನ. ಇನ್ನ ಬೀಜ ಪದ ಎರಡು ಎಕ್ಸ್ ಪ್ಲಸ್ ನಾಲ್ಕು ಇದ್ದಾಗ ಇಲ್ಲಿ ಅಪವರ್ತನ ಏನ್ ಬರ್ತದಂದ್ರೆ ಎರಡು ಒಂದು ಬೇರೆ ಬರ್ತದ. ನಂತರ ಎರಡು ಕಾಮನ್ ತಗೋರೋಣ ಹೊರಗಡೆ, ಆಗ ಎರಡು ಎಕ್ಸ್ ಪ್ಲಸ್ ಟು ಆಗ್ತದ. 10 ವೈ ಸ್ಕ್ವೇರ್ ಅಪವರ್ತನ ಎರಡು ಐದ್ಲೆ 10 ವಾಯ್ ಇಂಟು ವಾಯ್ ಆಗ್ತದೆ. ಇನ್ನು ನಾಲ್ಕು ಎಕ್ಸ್ ಸ್ಕ್ವೇರ್ 16ರ ಅಪವರ್ತನಗಳನ್ನ ಬರಿಬೇಕು ನೋಡಿ. ಈಗ ನಾಲ್ಕು ಎಕ್ಸ್ ಸ್ಕ್ವೇರ್ ಅಂದಾಗ ನಾಲ್ಕು ಹೊರಗಡೆ ತೋರೋಣ, ಅವಾಗ ಎಕ್ಸ್ ಸ್ಕ್ವೇರ್ ನಾಲ್ಕು ನಾಲ್ಕಲೆ 16 ಆಗ್ತದೆ. ಈ ರೀತಿ ಅಪವರ್ತನ ಬರ್ತಕ್ಕಂಥದ್ದು. 30 ಎಕ್ಸ್ ಎಕ್ಸ್ ವೈ ಜೆಡ್ 30ರ ಅಪವರ್ತನ ಎರಡು ಹದಿನೈದಲೆ ಹದಿನೈದನ್ನ ಮಾತಾಡ್ಕೊಂಡ ಮೂರು ಐದ್ಲೆ ಆಗ್ತದ. ನಂತರ ಎರಡು ಇಂಟು ಮೂರು ಇಂಟು ಐದು ಎಕ್ಸ್ ವೈ ಜೆಡ್ ಆಗ್ತದೆ. ಇನ್ನು ಎ ಸ್ಕ್ವೇರ್ ಪ್ಲಸ್ ನಾಲ್ಕು ಎ, ಈಗ ಎ ಕಾಮನ್ ಬರ್ತದೆ. ಎ ಸ್ಕ್ವೇರ್ ಮತ್ತು ಎ ಸ್ಕ್ವೇರ್ ಎದಲ್ಲಿ ಕಾಮನ್ ಎ ಸ್ಕ್ವೇರ್ ಎ ಆಗ್ತದೆ. ಆಗ ಎ ಪ್ಲಸ್ ಫೋರ್ ಉಳಿತದ. ಇನ್ನು ಆರು ಎ ಸ್ಕ್ವೇರ್ ಬಿ, ಆರು ಎ ಸ್ಕ್ವೇರ್ ಬಿ ಅಲ್ಲಿ ಎರಡು ಮೂರ್ಲೆ ಆರು, ಅಂದ್ರೆ ಎ ಸ್ಕ್ವೇರ್ ಅನ್ನ ಎ ಇಂಟು ಎ ಆಮೇಲೆ ಬಿ ಬರ್ತದೆ. ಇನ್ನು ಐದು ಎಕ್ಸ್ ವೈ ಪ್ಲಸ್ ಎಕ್ಸ್ ಅಂದ್ರೆ ಐದು ಎಕ್ಸ್ ಕಾಮನ್ ಬರ್ತದೆ. ನಂತರ ಬ್ರಾಕೆಟ್ದಾಗ ವೈ ಪ್ಲಸ್ ಐದು ಎರಡ್ಲೆ ಹತ್ತು ಆಗ್ತದೆ. ಅದೇ ರೀತಿಯಾಗಿ 24 ವೈ ಕ್ಯೂಬ್, 24 ನೋಡ್ಕೊಂಡಾಗ ಎರಡು ಹನ್ನೆರಡ್ಲೆ ಹನ್ನೆರಡು ನೋಡ್ಕೊಂಡಾಗ ಎರಡು ಆರ್ಲೆ, ಆರು ನೋಡ್ಕೊಂಡಾಗ ಎರಡು ಮೂರ್ಲೆ. ನಂತರ ವೈ ಕ್ಯೂಬನ್ನು Y into Y into Y. ನಾ ಏಳು ಎಕ್ಸ್ ಮೈನಸ್ 42, ಏಳು ಕಾಮನ್ ತಗೊಳ್ಳೋಣ ಹೊರಗಡೆ. ಅಕ್ಕ ಏಳಾರು ಮುಗಿನ ಏಳಾರು ಮುಗಿಗೆ 42 ಅದ. ಅವಾಗ ಏಳು ಕಾಮನ್ ತಗೊಂಡಾಗ ಎಕ್ಸ್ ಏಳು ಎಷ್ಟಲೇ 42, ಆರು 42. ನಾ 39 ಎ ಸ್ಕ್ವೇರ್ ಬಿ ಸ್ಕ್ವೇರ್, 39 ನೋಡ್ಕೊರೋಣ. 13 ಮೂರ್ಲೆ 39. ಎ ಸ್ಕ್ವೇರನ್ನು A into A, B ಸ್ಕ್ವೇರನ್ನು B into B ಆಗ್ತದೆ. ಇನ್ನು ಐದು ಎಕ್ಸ್ ಸ್ಕ್ವೇರ್ ವೈ ಮೈನಸ್ 15 ಎಕ್ಸ್ square Y, ಅವಾಗ ಐದು 15 ಕಾಮನ್ನು ಐದು ಬರ್ತದೆ.
ನಂತರ ಈ 5 ಕಾಮನ್ ಬರ್ತದೆ ಇಲ್ಲಿ. ಆಗ 5 XY ತೋರಣ ಹೊರಗಡೆ, ಆಗ ಎಕ್ಸ್ ಐದು ಮೂರಲೆ 15 ವಾಯ್ ಈ ರೀತಿ ಆಗ್ತದೆ. ಇನ್ನು next 49 M cube N four Y cube. 49 ನೋಡ್ಕೊಂಡಾಗ ಏಳು ಗುಂಡ್ಲೆ ಏಳು ಏಳು 49. ಎಮ್ ಕ್ಯೂಬನ್ನು M into M into M, N four ಅನ್ನು N into N into N into N, ಆಮೇಲೆ ವೈ ಕ್ಯೂಬನ್ನು Y into Y into Y ಆಗ್ತದೆ. ಅದರ ಜೊತೆಗೆ 120 A cube B cube A B square. 120ನ್ನು ನೋಡ್ಕೊಂಡಾಗ ಎರಡು ಅರವತ್ತಲೆ, ಅರವತ್ತು ನೋಡ್ಕೊಂಡಾಗ ಎರಡು ಮೂವತ್ತಲೆ, ಮೂವತ್ತನ್ನು ನೋಡ್ಕೊಂಡಾಗ ಎರಡು ಹದಿನೈದಲೆ, ಹದಿನೈದು ನೋಡ್ಕೊಂಡಾಗ 15 ಮೂರು ಐದಲೆ 15. ಅಂದರೆ ಎ ಕ್ಯೂಬನ್ನು A into A into A, B ಅನ್ನು ಬಿ ಸ್ಕ್ವೇರ್ ಅನ್ನು ಬಿ ಇಂಟು ಬಿ, ಈ ರೀತಿ ಅಪವರ್ತನಗಳು ಹೊಡ್ಕೋಬೇಕಾಗ್ತದೆ. ನೆಕ್ಸ್ಟ್ ಬರ್ತಕ್ಕಂಥದ್ದು 6 ಪಿ ಪ್ಲಸ್ 12 ಪಿ ಕ್ಯೂ. ಇಲ್ಲಿ ಆರು ಹನ್ನೆರಡರಲ್ಲಿ ಆರು ಕಾಮನ್ ಬರ್ತದೆ. ಇನ್ನು ಪಿ ಪಿ ಕ್ಯೂದಲ್ಲಿ ಪಿ ಕಾಮನ್ ಬರ್ತದೆ. ಅವಾಗ ಇಲ್ಲಿ ಏನಿಲ್ಲ ಅಂದ್ರೆ ಒಂದು ಉಳಿತದೆ, ಒಂದು ಪ್ಲಸ್ ಯಾಕಂದ್ರೆ ಆರು ಆರು ಪಿ ಒಂದಲೇ ಆರು ಪಿ ಬರ್ತದೆ. ನಂತರ ಆರು ಎರಡಲೇ 12 ಕ್ಯೂ ಬರ್ತದೆ, ಯಾಕಂದ್ರೆ ಪಿ ಹೊರಗಡೆ ತಗೊಲ್ಲ, ಕ್ಯೂ ಬರ್ತದೆ. 12 ಎಕ್ಸ್ ಮೈನಸ್ ಪ್ಲಸ್ 36, ಇಲ್ಲಿ 12 ಕಾಮನ್ನು, ಎಕ್ಸ್ ಹಂಗೆ ಉಳಿತದೆ. ಹನ್ನೆರಡು ಎಷ್ಟಲೇ 36, ಹನ್ನೆರಡು ಮೂರಲೇ 36 ಆಗ್ತದೆ. ಎಷ್ಟು ಬರ್ತಕ್ಕಂಥದ್ದು. ಇನ್ನು ಸಾಮಾನ್ಯ ಅಪವರ್ತನ ಹಾಗೂ ಮಹತ್ತಮ ಸಾಮಾನ್ಯ ಅಪವರ್ತನ ಕಂಡುಹಿಡಬೇಕು. ದತ್ತ ಬೀಜೋಕ್ತಿಗಳ ಅಪವರ್ತನಗಳಾಗಿ ಬರಿಬೇಕಾಗ್ತಕ್ಕಂಥದ್ದು. ಇಲ್ಲಿ ಬೀಜೋಕ್ತಿಗಳನ್ನು ಕೊಡಲಾಗಿದೆ 10 ಎಕ್ಸ್ ಎಕ್ಸ್ 10 ವೈ ಜೆಡ್ ಮತ್ತು 24 ವಾಯ್, 10 ವೈ ಜೆಡ್ ಮತ್ತು 24 ವಾಯ್. ಇಲ್ಲಿ 10 ವೈ ಜೆಡ್ ಅನ್ನು ಅಪವರ್ತನ ನೋಡ್ಕೊಂಡಾಗ ಐದು ಎರಡಲೆ 10 ವೈ ಜೆಡ್ ಆಗ್ತದ. 24 ನೋಡ್ಕೊಂಡಾಗ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಮೂರು ಗುಂಡ್ಲೆ ವಾಯ್ ಆಗ್ತದೆ. ಹಂಗಾರೆ ಎರಡರಲ್ಲಿ ಇರ್ತಕ್ಕಂಥ ಸಾಮಾನ್ಯ ಅಪವರ್ತನಗಳು ಯಾವ ಅಂದಾಗ ಇಲ್ಲೂ ಎರಡು ಅದ, ಇಲ್ಲೂ ಎರಡು ಅದ, ಇಲ್ಲೂ ಐದು ಅದ, ಇಲ್ಲೂ ಐದು ಅದ, ಐದಿಲ್ಲ. ಸಾಮಾನ್ಯ ಅಪವರ್ತನ ಅಂದಾಗ ಇಲ್ಲಿ ಐದಿಲ್ಲ. ಸಾಮಾನ್ಯ ಅಪವರ್ತನಗಳು ಅವಾಗ ಇಲ್ಲಿ ಎರಡದ ಎರಡದ ಮತ್ತು ಎಕ್ಸ್, ಇಲ್ಲಿ ಎಕ್ಸ್ ಅದ, ಇಲ್ಲಿ ಎಕ್ಸ್ ಅದ, ವಾಯ್ ಅದ, ವಾಯ್ ಅದ. ಹಂಗಾರ ಕೇವಲ ಎರಡು ವಾಯ್ ಅಷ್ಟ ಬರ್ತದ, ಮಿಸ್ಟೇಕ್ ಆಗಿರೋದು. ಇನ್ನು ನೆಕ್ಸ್ಟ್ 49 m m cube n cube ಮತ್ತು 7 ಎಮ್ ಸ್ಕ್ವೇರ್. 49 ನೋಡ್ಕೊಂಡಾಗ 7 ಗುಂಡ್ಲೆ 7, ಎಮ್ ಕ್ಯೂಬ್ ನೋಡ್ಕೊಂಡಾಗ m into m into m, n ನೋಡ್ಕೊಂಡಾಗ n into n into n. ಇನ್ನು 7 ಎಮ್ ಸ್ಕ್ವೇರ್ ನೋಡ್ಕೊಂಡಾಗ 7 ಎಮ್ ಇಂಟು ಎಮ್. ಕರೆ ಎರಡು ಥರ ಸಾಮಾನ್ಯವಾಗಿರೋದು ನೋಡ್ರಿ, ಇಲ್ಲಿ ಏಳದ ಏಳದ, ಹಂಗಾರ ಸಾಮಾನ್ಯ ಅಪವರ್ತನ 7. ಇನ್ನು ಎಮ್ ಅದ, ಎಮ್ ಅದ, ಮತ್ತೊಂದು ಎಮ್ ಅದ, ಮತ್ತೊಂದು ಎಮ್ ಅದ. ಹಂಗಾರ ಎರಡರಲ್ಲಿ ಕಾಮನ್ ಇರ್ತಕ್ಕಂಥದ್ದು 7 ಎಮ್ ಸ್ಕ್ವೇರ್, ಅದರ ಸಾಮಾನ್ಯ ಅಪವರ್ತನ ಆಗ್ತದೆ. ಅಂದ್ರೆ ಮಸ 7 ಎಮ್ ಸ್ಕ್ವೇರ್ ಆಗ್ತದ. 12 ಎಕ್ಸ್ ಮತ್ತು 36ರಲ್ಲಿ ಬರೋಣ. 12 ಎಕ್ಸ್ದಲ್ಲಿ 12 ಮತ್ತು ಎಕ್ಸ್ ಆಗ್ತದೆ. 36ರಲ್ಲಿ 12 ಮೂರಲೆ 36, ಎರಡರಲ್ಲಿ ಸಾಮಾನ್ಯವಾಗಿರೋದು 12, ಅದರಿಂದ ಮೋಸ ಎಷ್ಟಾಗ್ತದೆ? 12 ಆಗ್ತದೆ. ಇನ್ನು 16 ಎಕ್ಸ್ ಕ್ಯೂಬ್ ಮೈನಸ್ 4 ಎಕ್ಸ್ ಸ್ಕ್ವೇರ್ ಮತ್ತು 32 ಎಕ್ಸ್ದಲ್ಲಿ 16 ಎಕ್ಸ್ ಕ್ಯೂಬ್ ಅನ್ನು ಹೊಡ್ಕೊಂಡಾಗ 2 ಇಂಟು 2 ಇಂಟು 2 ಇಂಟು 2, ಎಕ್ಸ್ ಕ್ಯೂಬ್ ಅನ್ನು ನೋಡ್ಕೊಂಡಾಗ x into x into x ಆಗ್ತದೆ. ಇನ್ನು ಮೈನಸ್ 4 ಎಕ್ಸ್ ಸ್ಕ್ವೇರ್ ಅದಲ್ಲಿ ಮೈನಸ್ 2 ಇಂಟು 2 ಎಕ್ಸ್ ಇಂಟು ಎಕ್ಸ್ ಆಗ್ತದೆ. ಇನ್ನು 32 ಎಕ್ಸ್ ನೋಡ್ಕೊಂಡಾಗ 2 ಗುಂಡ್ಲೆ 2 ಗುಂಡ್ಲೆ 2 ಗುಂಡ್ಲೆ 2 ಗುಂಡ್ಲೆ ಎಕ್ಸ್ ಆಗ್ತದೆ. ಕಾಮನ್ ಆಗಿ 2 ಗುಂಡ್ಲೆ 2 ಗುಂಡ್ಲೆ ಎಕ್ಸ್ ಅಂದ್ರೆ 4 ಎಕ್ಸ್ ಆಗ್ತದೆ. ಇನ್ನು ದತ್ತ ಬೀಜೋಕ್ತಿಗಳನ್ನ ಅಪವರ್ತಿಸಿ. ಇಲ್ಲಿ ಒಂದು ಮಾದರಿಯನ್ನು ಕೊಡಲಾಗಿದೆ, 12 ಎ ಸ್ಕ್ವೇರ್ ಬಿ ಪ್ಲಸ್ 15 A B square. ಇದರಲ್ಲಿ ಸಾಮಾನ್ಯವಾಗಿ 3 ಎ ಬಿ ಸಾಮಾನ್ಯ ಕಾಮನ್ ಬರ್ತದ. ಅವಾಗ 4 ಎ ಪ್ಲಸ್ 5 ಬಿ ಹೋಯ್ತದ. ಅವಾಗ ಎರಡು ಸಾಮಾನ್ಯ ಅಪವರ್ತನ ಯಾವ್ದಂದ್ರೆ 3 ಎ ಬಿ ಆಗ್ತದ. ಈ ರೀತಿ ಸಾಮಾನ್ಯ ಅಪವರ್ತನ ಕಳೀತಕ್ಕಂಥದ್ದು. ಈಗ 4 ಎಕ್ಸ್ ಸ್ಕ್ವೇರ್ ಮತ್ತು 16, 4 ಎಕ್ಸ್ ಸ್ಕ್ವೇರ್ ಪ್ಲಸ್ 16 ಅದ. ಅದರ 4 ಮತ್ತು 16ರಲ್ಲಿ ಕಾಮನ್ ಆಗಿ ನಾಲ್ಕನ ಮಗ್ಗಿಯಲ್ಲಿ 16 ಅದ, ಅದರಿಂದ 4 ಹಾಗೆ ಉಳಿತದ. ಇವಾಗ 4 ಹೊರಗಡೆ ತಗೊಂಡಾಗ ಎಕ್ಸ್ ಸ್ಕ್ವೇರ್ ಬ್ರಕೆಟ್ದಲ್ಲಿ ಉಳಿತದ. ನಾಲ್ಕು ಎಷ್ಟಲೇ 16, ನಾಲ್ಕು ನಾಲ್ಕಲೇ 16, ಕರ ಎರಡರ ಕಾಮನ್ ಇರೋದು 4, ಅದು ಮಾಸ ಆಗಿರ್ತದ. ಇನ್ನು 22 ಎ ಮೈನಸ್ 33 ಜೆಡ್, ಕರ 22 33 ಎರಡು ಹಂಗೆ ಒಂದ ಮಗ್ಗೆಗಿರ್ಬೇಕು. ಯಾವ್ದಂದ್ರೆ 11ನ ಮಗ್ಗೆ ಆಗದ. ಅವಾಗ 11 ಸಾಮಾನ್ಯ ಬರ್ತದ. ನಂತರ 11 ಎರಡ್ಲೆ 22 ಎ, 11 ಮೂರ್ಲೆ 33 ಜೆಡ್ ಆಗ್ತದ. ಹಂಗಾರ ಇಲ್ಲಿ 11 ಸಾಮಾನ್ಯ ಅಪವರ್ತನ ಆಗ್ತದ.
ಇನ್ನು 5xy plus 10xದಲ್ಲಿ ಸಾಮಾನ್ಯವಾಗಿ 5x ಸಾಮಾನ್ಯ ಆಗ್ತದೆ. 5x ಸಾಮಾನ್ಯ ಆದಾಗ ಏನಾಗ್ತದೆ? ಬ್ರಕೆಟ್ ಒಳಗೆ y ಉಳಿತದೆ. ಐದು ಎಷ್ಟಲೇ 10, ಐದು ಎರಡಲೇ 10 ಪ್ಲಸ್ ಐದು ಎರಡಲೇ 10, ಎಕ್ಸ್ ಈಗಾಗಲೇ ಹೊರಗಡೆ ತಗೊಳ್ಳಾಗಿದೆ. ಆಗ ಸಾಮಾನ್ಯ 5x, ಎರಡರಲ್ಲಿ ಸಾಮಾನ್ಯ 5x ಆಗ್ತದೆ. ಇನ್ನು 7x minus 42ರಲ್ಲಿ 7 ಸಾಮಾನ್ಯ ಆಗ್ತದೆ. ಅವಾಗ ಎಕ್ಸ್ ಏಳು ಎಷ್ಟಲೇ 42, ಏಳು ಆರು 42, ಆವಾಗ ಸಾಮಾನ್ಯ ಅಪವರ್ತನ 7 ಆಗ್ತದೆ. ಇನ್ನು 15x square y minus 15xy ಸ್ಕ್ವೇರ್ದಲ್ಲಿ ಸಾಮಾನ್ಯ 5 15ರಲ್ಲಿ 5 ಸಾಮಾನ್ಯ, ಎಕ್ಸ್ ಸ್ಕ್ವೇರ್ ಎಕ್ಸ್ದಲ್ಲಿ ಎಕ್ಸ್ ಸಾಮಾನ್ಯ, ವೈ ಸ್ಕ್ವೇರ್ ವೈದಲ್ಲಿ ವೈ ಸಾಮಾನ್ಯ. ಇವಾಗ 5xyದಲ್ಲಿ ಎಕ್ಸ್ ಮಾತ್ರ ಬ್ರಕೆಟ್ ಉಳಿತದೆ, ಉಳಿದೆಲ್ಲ ಸಾಮಾನ್ಯ ತೆಗೆದುಕೊಳ್ಳಲಾಗಿದೆ. ನಂತರ ಐದು ಮೂರಲೆ 15, ಇಲ್ಲಿ ವಾಯ್ ಮಾತ್ರ ಉಳಿತದೆ. ಸಾಮಾನ್ಯವಾಗಿರ್ತಕ್ಕಂಥ ಅಪವರ್ತನ ಏನಾಗ್ತದೆ? 5xy ಆಗ್ತದೆ, 5xy ಆಗ್ತದೆ. ಇನ್ನು 14 PQ ಮತ್ತು 35 PQದಲ್ಲಿ ಸಾಮಾನ್ಯವಾಗಿರ್ತಕ್ಕಂಥದ್ದು ಏಳರ ಬಗ್ಗೆ ಏಳು 35 ಏಳು ಸಾಮಾನ್ಯ ಬರ್ತದೆ. ಇನ್ನು PQದಲ್ಲಿ PQ ಸಾಮಾನ್ಯ ಬರ್ತದೆ. ನಂತರ 14 ಎರಡಲೆ 20, ಏಳು ಎರಡಲೆ 14 PQ ಕೊಡ್ತಂದ್ರೆ ನಂತರ ಏಳು ಐದಲೆ 35, 6 ಉಳಿತದೆ. ಅಂದ್ರೆ 7 PQ ಸಾಮಾನ್ಯ ಆಗ್ತದೆ. ನೆಕ್ಸ್ಟ್ ಈ ಲೆಕ್ಕ ಬರೋಣ. 12x plus 36ರಲ್ಲಿ 12 ಸಾಮಾನ್ಯ, ಆಗ ಎಕ್ಸ್ 12 ಮೂರಲೆ 36, ಆಗ ಎಷ್ಟು ಬರ್ತದೆ? ಸಾಮಾನ್ಯ ಅಪವರ್ತನ 12 ಬರ್ತಕ್ಕಂಥದ್ದು. ಇನ್ನು ಇವು ಮೂರರಲ್ಲಿ ಸಾಮಾನ್ಯವಾಗಿರ್ತಕ್ಕಂಥದ್ದು 10 15 20ರಲ್ಲಿ ಸಾಮಾನ್ಯವಾಗಿ 5 ಅದ, ಐದರ ಮೇಲೆ 3 ಅದ. ಇವಾಗ 5 ಸಾಮಾನ್ಯ ಆಗ್ತದೆ. ಐದು ಎರಡಲೆ 10 ಎ ಸ್ಕ್ವೇರ್ ಮೈನಸ್ ಐದು ಮೂರಲೆ 15 ಬಿ ಸ್ಕ್ವೇರ್ ಪ್ಲಸ್ ಐದು ನಾಲ್ಕಲೆ 20 ಸಿ ಸ್ಕ್ವೇರ್. ಸಾಮಾನ್ಯ ಅಪವರ್ತನ ಯಾವುದಿಲ್ಲಿ 5 ಆಗ್ತದೆ. ನಾ a x square y plus b x square x y square c x y z ಅಂದ್ರೆ ಎಲ್ಲದರಲ್ಲಿ ಕಾಮನ್ ಆಗಿರ್ತಕ್ಕಂಥದ್ದು ಎಕ್ಸ್ ವೈ ಅದ. ಇವಾಗ ಎ ಎಕ್ಸ್ ವೈ ಉಳಿತದೆ, ಎ ಎಕ್ಸ್ ಅಟ ಉಳಿತದೆ, ಪ್ಲಸ್ ಎಕ್ಸ್ ವೈ ಸಾಮಾನ್ಯ ಕೊಡಲಾಗದ, ಇವಾಗ ಬಿ ವೈ ಉಳಿತದೆ, ಇಲ್ಲಿ ಸಿ ಜೆಡ್ ಉಳಿತದೆ. ಅಂದ್ರೆ ಸಾಮಾನ್ಯವಾಗಿರ್ತಕ್ಕಂಥದ್ದು ಎಕ್ಸ್ ವೈ, ಇದು ಸಾಮಾನ್ಯ ಅಪವರ್ತನ ಆಗ್ತದೆ. ಇನ್ನು ಮಾದರಿಯಂತೆ ದತ್ತ ಬೀಜೋಕ್ತಿಗಳನ್ನು ಗುಂಪುಗಳಾಗಿ ಅಪವರ್ತಿಸುವುದು. 2xy plus 3x plus 2y plus 3. ಇಲ್ಲಿ 2xy plus 3x plus 2y plus 3ದಲ್ಲಿ X ಸಾಮಾನ್ಯ ಬರ್ತದೆ. ಎಕ್ಸ್ ಸಾಮಾನ್ಯ ಹೊರಗಡೆ ತಗೊಂಡಾಗ 2x plus 3 ಉಳಿತದೆ. ಇನ್ನು 2y plus 3 ಹಂಗಾರೆ 2y plus 3 ಒಂದು, ಎಕ್ಸ್ ಪ್ಲಸ್ 1 ಒಂದು.
ಇನ್ನು ಅದೇ ರೀತಿಯಾಗಿ ಬಿಡಿಸಿದಾಗ 16 XY plus 16ರಲ್ಲಿ ಆರು ಎರಡರಲ್ಲಿ ಸಾಮಾನ್ಯವಾಗಿರ್ತಕ್ಕಂಥದ್ದು 2. ಅವಾಗ 2 ಸಾಮಾನ್ಯ ಬತ್ತಂದ್ರೆ 2 3 6 XY, ನಂತರ 2 8 16, ಈ ರೀತಿ ಸಾಮಾನ್ಯ ಅಪವರ್ತನ ಬರ್ತಕ್ಕಂಥದ್ದು. ಇನ್ನು ನಿತ್ಯ ಸಮೀಕರಣ ಸಹಾಯದಿಂದ ಅಪವರ್ತಿಸುವುದು. ನಿತ್ಯ ಸಮೀಕರಣದಲ್ಲಿ ಮೊದಲನೇ ಬರ್ತಕ್ಕಂಥ ನಿತ್ಯ ಸಮೀಕರಣ a plus b whole square is equal to a square plus 2ab plus b square ಆಗ್ತದೆ. ನಂತರ a minus b whole square a square minus 2ab plus b square. ಮೂರನೇ ನಿತ್ಯ ಸಮೀಕರಣ a plus b a minus b, a plus b a minus b ಆಗಬೇಕಾದು ತಪ್ಪದೆ ಇದು ಒಂದು ಮೈನಸ್ ಆಗಬೇಕು. ಎ ಮೈನಸ್ ಬಿ ಅಂದರೆ a square minus b square. ಇನ್ನು x plus a into bracket another bracket x plus b equal to x square plus into bracket a plus b into x plus a b ಈ ರೀತಿ ಆಗ್ತದೆ. ಈಗ a plus b whole square ಸೂತ್ರ ಬಳಕೆ ಮಾಡಿ ಅಪವರ್ತಿಸೋದು ನೋಡೋಣ. A square plus 2ab plus b square ಸೂತ್ರ ಬಳಕೆ ಮಾಡಬೇಕಾಗ್ತದೆ. ಅಂದ್ರೆ ಅದ್ರ ಪ್ರಕಾರ ಇಲ್ಲಿ ಬಿಡಿಸಲಾಗ್ಯದ ಏನಂದ್ರೆ ಎಕ್ಸ್ ಸ್ಕ್ವೇರ್ ಪ್ಲಸ್ 8x plus 16 ಅದ. ಅವಾಗ a square plus 2ab plus b square ಅದ. ಅಂದ್ರೆ ಎಕ್ಸ್ ಸ್ಕ್ವೇರ್ ಯಾಕಂದ್ರೆ 2ab ಅಂದಾಗ 2 into 4 into x plus 9 square. ಅವಾಗ ಎಕ್ಸ್ ಸ್ಕ್ವೇರ್ ಪ್ಲಸ್ 8x plus 16 x plus 4 whole square ಅಂತ ಬರೀಬೋದು. ಇನ್ನು ಅದೇ ರೀತಿಯಾಗಿ ನೆಕ್ಸ್ಟ್ ಬರೋಣ. ಇಲ್ಲಿ ಎ ಸ್ಕ್ವೇರ್ ಹಂಗ ಬರ್ಕೋಣ ನೋಡ್ರಿ. ಎ ಸ್ಕ್ವೇರ್ 2ab ರೂಪದಾಗ ಬರಬೇಕು. ಅವಾಗ 2 ಇಂಟು 4 ನಾಲ್ಕೆಲ್ಲ 8, ಇಲ್ಲ 2 into 2 2 into 2 into a, ಅವ ನಂತರ 2 ಸ್ಕ್ವೇರ್ ಆಗ್ತದೆ. ಅವಾಗ ಇದೇನಾಗ್ತದೆ a plus 2 whole square ಆಗ್ತದೆ. ಅದೇ ರೀತಿಯಾಗಿ ಇದನ್ನು ಬಿಡಿಸ್ಕೊರೋಣ, ಈ ಲೆಕ್ಕವನ್ನು ಬಿಡಿಸ್ಕೊರೋಣ. ಇಲ್ಲಿ ಪಿ ಸ್ಕ್ವೇರ್ ಸಾಮಾನ್ಯ ಬರ್ತದೆ. ನಂತರ 36 6 ವರ್ಗ, ಅವಾಗ 2 ಇಂಟು 6 2 12 ಇಂಟು ಪಿ ಆಗ್ತದೆ. ನಂತರ 6 ವರ್ಗ, ಅವಾಗ a square plus 2ab plus b square ರೂಪ ಅಥವಾ p plus 6 whole square ಆಗ್ತದೆ. ಉತ್ತರಷ್ಟು p plus 6 whole square. ನಂತರ 16 4 ವರ್ಗ, ಅವಾಗ 4a whole square ಆಗ್ತದೆ. ನಂತರ 2 ಇಂಟು ಎ 2ab ಅಂದ್ರೆ 2ab ಅಂದ್ರೆ 2 ಇಂಟು 4a ಆಗ್ತದೆ. ಇನ್ನು 4 2 ವರ್ಗ, ಅವಾಗ 2 ಆಗ್ತದೆ. 4 2 8 8 2 16 ಪ್ಲಸ್ 2 ವರ್ಗ, ಆಗ 4a plus 2 whole square ಅಂದರೆ a square plus 2ab plus b square ರೂಪ ಅಥವಾ 4a plus 2 whole square ಆಗ್ತದೆ.
ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಇಲ್ಲಿ ಪಿ ಸ್ಕ್ವೇರ್ ನಂತರ 4 ಅನ್ನೋದು ಎರಡರ ವರ್ಗ, ಅವಾಗ ಎರಡರ ವರ್ಗ ಆಯ್ತು. ಆಗ 2ab ಅಂದ್ರೆ 2 ಇಂಟು 2 ಇಂಟು ಪಿ ಆಗ್ತದೆ. 4 ಇದು ಮಿಸ್ಟೇಕ್ ಆಗಿರ್ತಕ್ಕಂಥ ಆರ್ ಪಿ ಬದಲಾಗಿ 4 ಪಿ ಆಗಬೇಕದು. ಅವಾಗ p plus 2 whole square ಆಗ್ತದೆ. ನಂತರ ಇದನ್ನು ಮುಂದಿನ ಪ್ರಶ್ನೆ ಬರೋಣ. ಈ ಪ್ರಶ್ನೆ ಅಂದ್ರೆ ಐದರ ವರ್ಗ 25 ಆಗ್ತದೆ. ಐದರ ವರ್ಗ 25 ಎಮ್ ಸ್ಕ್ವೇರ್ ಆಗ್ತದೆ. ಪ್ಲಸ್ 2ab ಅಂದಾಗ ಎ ಅಂದ್ರೆ 5 ಎಮ್ ಅದ, ಬಿ ಅಂದ್ರೆ 9 ಅದ, 9 3 ವರ್ಗ 3 ಆಗ್ತದೆ, ಪ್ಲಸ್ 3 ವರ್ಗ 2 ಇಲ್ಲಿ 10, 10 3 30 ಆಗ್ತದೆ. ಅವಾಗ 5 ಎಮ್ ಪ್ಲಸ್ 3 ಹೋಲ್ ಸ್ಕ್ವೇರ್ ಆಗ್ತದೆ. ನಾ a square minus 2ab plus b square ಈ ಸೂತ್ರ ಹಚ್ಚಬೇಕು. ಅವಾಗ a minus b whole square ಆಗ್ತದೆ. ಇಲ್ಲಿ ಒಂದು ಮಾದರಿ ಲೆಕ್ಕವನ್ನು ಈಗಾಗಲೇ ಬಿಡಿಸಲಾಗಿದೆ, ಅದರ ತಕ್ಕಂತೆ ಬಿಡಿಸೋಣ. ನೋಡ್ರಿ, ಪಿ ಸ್ಕ್ವೇರ್ 25 ಐದರ ವರ್ಗ ಆಗ್ತದೆ. ಅಂದ್ರೆ ಇಲ್ಲಿ ಐದರ ವರ್ಗ ಬರ್ಕೊರೋಣ. ಹಂಗಾರೆ ಎ ಸಿಕ್ತು, ಬಿ ಸಿಕ್ತು. 2ab ಅಂದಾಗ ಮೈನಸ್ ತೋರಣಲ್ಲಿ 2ab ಅಂದಾಗ 2 ಪಿ ಇಂಟು 5, 2 ಇಲ್ಲಿ 10 ಆಗ್ತದೆ. ನಂತರ ಪಿ ಮೈನಸ್ 5 ಹೋಲ್ ಸ್ಕ್ವೇರ್ ಆಗ್ತದ. ಈ ಲೆಕ್ಕವನ್ನು ಬಿಡಿಸೋಣ. 4 ಎಕ್ಸ್ ಅದ ಅಂದ್ರೆ 4 ಎಕ್ಸ್ ಸ್ಕ್ವೇರ್ ಅಂದಾಗ ಎ ಸ್ಕ್ವೇರ್ ರೂಪ ಬರ್ಕೊಂಡಾಗ 2 ಎಕ್ಸ್ ಸ್ಕ್ವೇರ್ ಆಗ್ತದ, ಮೈನಸ್ ನಂತರ 4 2 ವರ್ಗ ಆಗ್ತದ. ನಂತರ 2ab ಅಂದಾಗ 2 ಇಂಟು 2 ಎಕ್ಸ್ ಇಂಟು 2, ಆಗ 2x minus 2 whole square ಆಗ್ತದ. ಇದೇ ರೀತಿ ಲೆಕ್ಕಗಳನ್ನು ವಿದ್ಯಾರ್ಥಿಗಳು ಬಿಡಿಸಬೇಕು. ಇನ್ನು a square minus b square equal to a plus b a minus b ಈ ಸೂತ್ರವನ್ನು ಬಳಕೆ ಮಾಡಿದಾಗ ಇಲ್ಲಿ ಈಗಾಗಲೇ ಬಿಡಿಸಲಾಗಿದೆ. 25 ಎ ಸ್ಕ್ವೇರ್ ಮೈನಸ್ 9, 25 ಐದರ ವರ್ಗ, ಅವಾಗ 5 ಎ ಹೋಲ್ ಸ್ಕ್ವೇರ್ ಮೈನಸ್ 3 square ಆಗ್ತದೆ. ಆಗ a plus b a minus ಮಾಡಿದಾಗ 5 ಎ ಪ್ಲಸ್ 3 5 ಎ ಮೈನಸ್ 3 ಆಗ್ತದೆ. ಅದೇ ರೀತಿಯಾಗಿ ಇಲ್ಲಿ ಲೆಕ್ಕ ಬಿಡಿಸೋಣ. 4 ಎಕ್ಸ್ ಸ್ಕ್ವೇರ್ ಅಂದಾಗ 2 ಎಕ್ಸ್ ಹೋಲ್ ಸ್ಕ್ವೇರ್ ಆಗ್ತದೆ, ಮೈನಸ್ 3 ವೈ ಹೋಲ್ ಸ್ಕ್ವೇರ್ ಆಗ್ತದೆ. ಆಗ 9 3 ವರ್ಗ. ಆಗ a square minus b square ಹೆಚ್ಚಿದಾಗ a plus b a minus b, ಆಗ 2 ಎಕ್ಸ್ ಪ್ಲಸ್ 3 ವೈ 2 ಎಕ್ಸ್ ಮೈನಸ್ 3 ವೈ ಆಗ್ತದೆ. ಅದೇ ರೀತಿಯಾಗಿ ಪಿ ಸ್ಕ್ವೇರ್ ಮೈನಸ್ 4 ಮುಡಿಸಿದಾಗ ಇದು 2 4 2 ವರ್ಗ ಆಗ್ತದೆ. ಅವಾಗ A minus B square P plus 2 P minus 2 ಆಗ್ತದೆ. ಈ ರೀತಿ ಉಳಿದ ಲೆಕ್ಕಗಳನ್ನ ವಿದ್ಯಾರ್ಥಿಗಳು ಬಿಡಿಸ್ಕೊಳ್ಬೇಕಾಗ್ತದೆ. ಇನ್ನು ನಿತ್ಯ ಸಮೀಕರಣ ಮಧ್ಯದ ಪದ ವಿಭಜಿಸುವುದು. ನೋಡ್ರಿ, ಎರಡು ಸಂಖ್ಯೆಗಳ ಮೊತ್ತ 7ದ, ಎರಡು ಸಂಖ್ಯೆಗಳ ಮೊತ್ತ ಗುಣಲಬ್ಧ 10ದ. ಅವಾಗ ಆ ಸಂಖ್ಯೆಗಳು ಎ 5 ಬಿ 2 ಆಗ್ತದ. ಇನ್ನ ಐದದ್ದು ಮೈನಸ್ ಆರದ್ದಾಗ ಎ 6 ಬಿ ಮೈನಸ್ 1. ಎರಡು ಸಂಖ್ಯೆಗಳ ಮೊತ್ತ 10ದ, ನಮ್ಮ ಗುಣಲಬ್ಧ 24 ಅದ. ಹಂಗಾರೆ 24 ಅದ. ಹಂಗಾರೆ ಎ ಮತ್ತು ಬಿ ಸಂಖ್ಯೆಗಳು ಯಾವುವು ಅಂದ್ರೆ ಗುಣಿಸಿದ್ರೆ ಎಷ್ಟು ಬರಬೇಕು? 24 ಬರಬೇಕು. 12 24, 12ರಲ್ಲಿ 2 ಕಳಿಬೇಕು. ನೋಡ್ರಿ, ಮೈನಸ್ ಎ ಅಂದ್ರೆ ಮೈನಸ್ 12, ಬಿ ಅಂದ್ರೆ 2. ಈ ರೀತಿ ಆಗ್ತದೆ. ಈ ರೀತಿ ವಿದ್ಯಾರ್ಥಿಗಳು ಬಿಡಿಸ್ಕೊಳ್ಬೇಕಾಗ್ತದೆ. ಇನ್ನ x plus a x plus b ರೂಪದ ಪ್ರಶ್ನೆಗಳು. ಇಲ್ಲಿ x square plus 5x plus 6 ಬಿಡಿಸಿದಾಗ ಇಲ್ಲಿ ಎಕ್ಸ್ ಸ್ಕ್ವೇರ್ ಹಂಗ ಬರ್ತದ, 3x plus 2x ವಿಭಜನೆ ಆಗ್ತದೆ. ನಂತರ 2 ಇಂಟು 3 ಆಗ ಕಾಮನ್ ಆಗಿ x into bracket x plus 3 plus 2 into bracket x plus 3 ಆಗ್ತದೆ. ಆಗ x plus 3 x x minus x plus 3 ಆಗ್ತದೆ, ಎಕ್ಸ್ ಪ್ಲಸ್ 2 ಆಗ್ತದೆ. ಇದೇ ರೀತಿಯಾಗಿ ದತ್ತ ಲೆಕ್ಕವನ್ನ ಬಿಡಿಸೋಣ, ಕೊಟ್ಟಂತ ಲೆಕ್ಕವನ್ನ ಇಲ್ಲಿ ಬಿಡಿಸೋಣ. ಈಗ ಇಲ್ಲದ ಇದರಲ್ಲಿ ಕಾಮನ್ ಆಗಿ ತಗೊಂಡು ನಾ ನೋಡ್ರಿ, 5 4 20 ಆಗ್ತದ. ಕೊನೆಯ ಪದ ಪೈಲ ಪದ ಗುಣಾಕಾರ ಮಾಡಿದಾಗ 20, 20 ನೋಡ್ಕೋಬೇಕು. ಅವಾಗ 12 ಬರಬೇಕು. ಪ್ಲಸ್ ಆರ್ ಮೈನಸ್ ಮಾಡಿದಾಗ ನೋಡ್ರಿ, 2 ಐದ್ಲೆ 2 ಹತ್ತಲೆ 20, 2 ಐದ್ಲೆ 10, 5 ಒಂದ್ಲೆ 5. ನಂತರ ನೋಡ್ರಿ, 5 ಎರಡ್ಲೆ 10, 10 2, 10 ಎರಡ್ಲೆ 20 ಆಗ್ತದೆ. 10 ಎರಡ್ಲೆ 20. ಆಗ ನಾವು 10 ಕೂಡಿಸಿದಾಗ ನಡುವಿನ ಸಂಖ್ಯೆ ಬರ್ಬೇಕು, 12 ಬರಬೇಕು. ಆಗ 10 ಎರಡ್ಲೆ 20, 10 2 ಕೂಡಿಸಿದಾಗ 12 ಬರ್ತದೆ. ಅದಕ್ಕೆ ನಾವು ಹೆಂಗೆ ಹೊಡ್ಕೋಬೇಕು ಅಂದ್ರೆ ಅದನ್ನ ಈ ರೀತಿ ಹೊಡ್ಕೋಬೇಕು. 4 ಎಕ್ಸ್ ಸ್ಕ್ವೇರ್ ಹಂಗ ಬರ್ತದ. ನಂತರ 2x plus 10x plus 5 ಬರ್ತದ. ನಂತರ ಇವೆರಡು ಥರ ಕಾಮನ್ನು, 2x ಬ್ರಕೆಟದಲ್ಲಿ ಏನು ಉಳಿತದ, ಎಕ್ಸ್ 2x ಉಳಿತದೆ, 2 ಅಷ್ಟು ಉಳಿತದೆ, 2x ಉಳಿತದ, ಪ್ಲಸ್ 1 ಉಳಿತದೆ. ಇಲ್ಲೂ 5 ಕಾಮನ್ ತಗೊಂಡಾಗ 2x plus 1 ಉಳಿತದೆ. ನಂತರ 2x plus 1 2x plus 5 ಆಗ್ತದೆ ಅಪವರ್ತನಗಳು. ಈ ರೀತಿ ವಿದ್ಯಾರ್ಥಿಗಳು ಬಿಡಿಸಿಕೊಳ್ಬೇಕಾಗ್ತದೆ. ಇನ್ನು ಬೀಜೋಕ್ತಿಗಳ ಭಾಗಾಕಾರ, ಏಕಪದ ಬೀಜೋಕ್ತಿಯನ್ನು ಏಕಪದದಿಂದ ಭಾಗಿಸುವುದು. 6x² ಭಾಗಾಕಾರ 2x ಅಂದಾಗ 2 ಇಂಟು 3 ಇಂಟು ಎಕ್ಸ್ 2 ಇಂಟು ಎಕ್ಸ್ ಕೊಡ್ತಾ ಹೋದಾಗ ಈ ರೀತಿ ಬರ್ತದೆ. ಅದೇ ರೀತಿಯಾಗಿ 24 ಎಕ್ಸ್ ಘಾತ 4 7 ಆಮೇಲೆ 7 ಎಕ್ಸ್ ಸ್ಕ್ವೇರ್ ಆಗ್ತದೆ. 28ನ್ನು ಹೊಡ್ಕೊಂಡಾಗ ಎರಡು ಹದಿನಾಲ್ಕಲೆ ಎರಡು ಏಳು, ಎರಡು ಏಳೇ ಹದಿನಾಲ್ಕು ಆಗ್ತದೆ. ನಂತರ ಎಕ್ಸ್ ನೋಡ್ಕೊಂಡಾಗ x square into x square ಅಂತ ಬರ್ಕೊರೋಣ. ಇನ್ನು ಏಳು ಇಂಟು ಎಕ್ಸ್ ಸ್ಕ್ವೇರ್, ಆಗ ಏಳು ಎಕ್ಸ್ ಸ್ಕ್ವೇರ್ ಕ್ಯಾನ್ಸಲ್ ಆಗ್ತದೆ. ಅವಾಗ ಎರಡನೇ ನಾಲ್ಕು ಎಕ್ಸ್ ಸ್ಕ್ವೇರ್ ಉಳಿತದೆ. ಈ ರೀತಿ ಬಿಡಿಸ್ಕೋಬೇಕಾಗ್ತದೆ. ಮತ್ತೊಂದು ಲೆಕ್ಕವನ್ನು ಬಿಡಿಸೋಣ. 14 ನೋಡ್ಕೊಂಡಾಗ ಎರಡು ಏಳು ಹದಿನಾಲ್ಕು x y square into y ಅಂತ ಹೊಡ್ಕೊರೋಣ. ನಂತರ ಜೆಡ್ ಕ್ಯೂಬ್ ಹಂಗೆ ಇಟ್ಕೊರೋಣ. ನಂತರ ಎರಡು ವೈ ಸ್ಕ್ವೇರ್, ಈಗ ಎರಡು ಎರಡು y square y square cancel ಆಗ್ತದೆ. ಈಗ ವೈ ಸ್ಕ್ವೇರ್ ಆದಾಗ ಒಂದು ವೈ ಸ್ಕ್ವೇರ್ ಅಂದಾಗ ಏಳು ಎಕ್ಸ್ ವೈ ಜೆಡ್ ಕ್ಯೂಬ್ ಬರ್ತದೆ. ಇನ್ನು ದ್ವಿಪದೋಕ್ತಿಯನ್ನು ದ್ವಿಪದೋಕ್ತಿಯಿಂದ ಭಾಗಿಸುವುದು. ಐದು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್ ಪ್ಲಸ್ ಭಾಗಾಕಾರ ಮೂರು. ಆಗ ಐದು x square minus ಆರು ಎಕ್ಸ್ ಡಿವೈಡ್ ಬೈ ಮೂರು ಅಂದಾಗ ಐದು ಎಕ್ಸ್ ಡಿವೈಡ್ ಬೈ ಮೂರು ಎಕ್ಸ್ ಮೈನಸ್ ಆರು ಎಕ್ಸ್ ಡಿವೈಡ್ ಬೈ ಮೂರು ಎಕ್ಸ್, ಆಗ ಐದು divide by three x minus two ಆಗ್ತದೆ. ಇಲ್ಲಿ ಒಂದು ಲೆಕ್ಕವನ್ನು ಬಿಡಿಸೋಣ. ಹತ್ತು ಎಕ್ಸ್ ಸ್ಕ್ವೇರ್ಗೆ ಭಾಗಾಕಾರ ಐದು ಎಕ್ಸ್ ಮಾಡ್ಕೊರೋಣ, ಮೈನಸ್ ಇಪ್ಪತ್ತೈದು ಎಕ್ಸ್ ವೈಗೆ ಭಾಗಾಕಾರ ಐದು ಎಕ್ಸ್ ಮಾಡ್ಕೊರೋಣ. ಈಗ ಐದು ಐದು ಕ್ಯಾನ್ಸಲ್ ಆಗಿ ಒಂದು ಎಕ್ಸ್ ಒಂದು ಎಕ್ಸ್ ಕ್ಯಾನ್ಸಲ್ ಆಗಿ ಕೇವಲ ಎಕ್ಸ್ ಉಳಿತದ. ಐದು ಎರಡಲೇ ಹತ್ತು ಆಗ್ತದೆ, ಇದು ಎರಡು ಎಕ್ಸ್ ಬರ್ತದೆ. ಐದು ಒಂದ್ಲೆ ಐದು ಐದ್ಲೆ ಇಪ್ಪತ್ತೈದು ಮೈನಸ್ ಐದು ಬತ್ತು, ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಗಿ ವೈ ಬರ್ತದೆ. ಈ ರೀತಿ ಭಾಗಾಕಾರ ಭಾಗಿಸಾಗ್ತದೆ. ಇನ್ನು ತ್ರಿಪದೋಕ್ತಿಯಿಂದ ಏಕಪದೋಕ್ತಿಯನ್ನು ಭಾಗಿಸುವುದು. ಎಕ್ಸ್ ಕ್ಯೂಬ್ ಮೈನಸ್ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ತ್ರೀ ಎಕ್ಸ್ ಭಾಗಾಕಾರ ಎರಡು ಎಕ್ಸ್. ಆಗ x cube plus two x square plus three x divide by two ಅಂದಾಗ ಸಪ್ರೇಟ್ ಮಾಡಿದಾಗ x cube divide by two x plus two x square divide by two x three x divide by two x. ಆಗ ಕರ್ತಾ ಸಿಂಪ್ಲಿಫಿಕೇಶನ್ ಮಾಡಿದಾಗ ಬರ್ತಕ್ಕಂಥದ್ದು. ಅಂದ್ರೆ ಇಲ್ಲೊಂದು ಲೆಕ್ಕವನ್ನು ಬಿಡಿಸೋಣ. ಮೂರು ವೈ ಸಿಕ್ಸ್ ಡಿವೈಡ್ ಬೈ ಮೂರು ವೈ ಮೈನಸ್ ನಾಲ್ಕು ವೈ ಫೋರ್ ಡಿವೈಡ್ ಬೈ ಮೂರು ವೈ ಪ್ಲಸ್ ಐದು ವೈ ಡಿವೈಡ್ ಬೈ ಮೂರು ವೈ. ಆಗ ವೈ ಸಿಕ್ಸ್ ಅದ, ಮೂರು ಮೂರು ಕ್ಯಾನ್ಸಲ್ ಆಯ್ತು. ವಾಯ್ದಾಗ ಒಂದು ವಾಯ್ ಹೋಗಿ ಐದು ವಾಯ್ ಹೋಯ್ತು. ಆಗ ವಾಯ್ದಾಗ ಆತ ಐದು ಇತ್ತು. ನಂತರ ವೈ ವೈ ಕ್ಯಾನ್ಸಲ್ ಆಗಿ ವೈ ಕ್ಯೂಬ್ ಉಳಿತು. ಆಗ ಮೈನಸ್ ನಾಲ್ಕು ಡಿವೈಡ್ ಬೈ ಮೂರು ವೈ ಕ್ಯೂಬ್ ಉಳಿತು. ನಂತರ ವೈ ವೈ ಕ್ಯಾನ್ಸಲ್ ಆಗಿ ಫೈವ್ ಡಿವೈಡ್ ಬೈ ತ್ರೀ ಉಳಿತದ. ಈ ರೀತಿ ಉತ್ತರ ಬರ್ತಕ್ಕಂಥದ್ದು. ಈ ರೀತಿ ವಿದ್ಯಾರ್ಥಿಗಳು ಇದನ್ನು ಬರ್ಸ್ಕೊಂಡು ದ್ವಿಪದೋಕ್ತಿಯಿಂದ ದ್ವಿಪದೋಕ್ತಿಯಿಂದ ಭಾಗಿಸ್ತಕ್ಕಂಥದ್ದು. ಏಳು ಎಕ್ಸ್ ಸ್ಕ್ವೇರ್ ಪ್ಲಸ್ ಹದಿನಾಲ್ಕು x divide by x plus two. ಇಲ್ಲಿ ಏಳು ಎಕ್ಸ್ ಕಾಮನ್ ತಗೋರೋಣ. ಈಗ ಎಕ್ಸ್ ಪ್ಲಸ್ ಟು ಬ್ರಾಕೆಟ್ಗಳು ಉಳಿತದೆ. ನಂತರ x plus two x plus cancel ಆಗಿ ಸೆವೆನ್ ಎಕ್ಸ್ ಉಳಿತದೆ. ಇದೇ ರೀತಿಯಾಗಿ ಈ ಲೆಕ್ಕವನ್ನು ಬಿಡಿಸೋಣ.
10x minus 25x ಅಲ್ಲಿ ಕಾಮನ್ ಆಗಿ 5 ಬರ್ತದೆ. 5 2x minus 5 plus 5 ಉಳಿತದೆ, ಮೈನಸ್ 5 ಉಳಿತದೆ. ನಂತರ 2x plus 5, ಇದು ಪ್ಲಸ್ ಆಗಬೇಕು, ಇವಾಗ 2 ಕ್ಯಾನ್ಸಲ್ ಆಗಿ 5 ಉಳಿತದೆ. ಇನ್ನು ತ್ರಿಪದೋಕ್ತಿಯನ್ನ ದ್ವಿಪದೋಕ್ತಿಯಿಂದ ಭಾಗಿಸ್ತಕ್ಕಂಥದ್ದು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you and all.